ನಮಸ್ಕಾರ ರೈತ ಬಾಂಧವರಿಗೆ, ಎಲ್ಲ KARNATAKAದ ರೈತ ಬಾಂಧವರಿಗೆ, ಕನ್ನಡಿಗರ ರೈತ ಬಾಂಧವರಿಗೆ ಮತ್ತು ವೀಕ್ಷಕರಿಗೆ ನಮಸ್ಕಾರ. ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾನು IG Kannur ಅಂತ, igkannur vlogsನಿಂದ ಮಾತಾಡ್ತಾ ಇದ್ದೀನಿ. ನಾ ಇವತ್ತು ಎಲ್ಲಿ ಬಂದಿದ್ದೀನಿ ಅಂದರೆ, ಇವರು ಬಸಗೊಂಡ ಶಿರಮಗೊಂಡ ಅಂತ ಇವರು, ಅವರು ಧರ್ಮಪತ್ನಿ, ಇವರು ಧರ್ಮಪತ್ನಿ ಅವರು. ಇಲ್ಲಿ ಏನಾಗಿದೆ ಅನ್ನ, ಇಲ್ಲಿ ಯಾಕೆ ಬಂದಿದ್ದೀನಿ ಅಂದರೆ, ಇವರು ಎಷ್ಟೋ TV ಒಳಗೆ ಬಂದಿವೆ, ಮತ್ತು ನಮ್ಮ ಫ್ರೆಂಡ್ಸ್ ಎಷ್ಟೋ ಯೂಟ್ಯೂಬ್ ಮಾಡಿದ್ದಾರೆ. ನಾ ಇಲ್ಲಿ ಅದಕ್ಕೆ ಬಂದಿದ್ದೀನಿ ಅಂದರೆ, ಮೇನ್ ರೈತರ ಪರವಾಗಿ ಇವರಿಗೆ ನಾ ಕೆಲವೊಂದು ಪ್ರಶ್ನೆಗಳು ಹಾಕಲಿಕ್ಕೆ ಬಂದೀನಿ ರೈತರ ಪರವಾಗಿ. ಯಾಕಂದರೆ ಬಂಧುಗಳೇ, ಇವರು ಏನಾಗಿದೆ ಅಂದರೆ, ಬರೀ 3 ಎಕರೆಯಲ್ಲಿ ಎಂಥ ಸಾಧನೆ ಮಾಡಿದ್ದಾರೆ ಅಂದರೆ, ಈಗ ನಾವು ಏನು ಮಾಡ್ತೇವೆ ಅಂದರೆ, ಕೆಲವೊಬ್ಬರು ಬಂದು ನಂದು 100 ಎಕರೆ ಅದ, 50 ಎಕರೆ ಅದ, ನಂದು ಅಷ್ಟು ಕಬ್ಬದ, ಇಷ್ಟು ದ್ರಾಕ್ಷಿ ಅದ, ಇದನ್ನು ಹೇಳೋದು ನಾವು ಕೇಳಿದ್ವಿ. ಶ್ರೀಮಂತಿಕೆ ಮಾತುಗಳನ್ನು. ನಿಜವಾದ ಶ್ರೀಮಂತಿಕೆ ಏನು ಅನ್ನೋದು ಮಾಡಿ ತೋರಿಸಿದ್ದಾರೆ ಅವರು. ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು? ಇಂಥ ಒಂದು ಆಕಳುಗಳನ್ನು ಕಟ್ಟೋದು, ಗೋತಳಿಗಳನ್ನು ಕಟ್ಟೋದು, ಅದರ ಬಗ್ಗೆ ಮಾತಾಡೋಣ. ಇಂಥ ಆಕಳುಗಳನ್ನು ಕಟ್ಟಿ ನಿಜವಾದ ಶ್ರೀಮಂತಿಕೆ ಅಂದ್ರೆ ಏನು ಜಗತ್ತಿನೊಳಗೆ ಅನ್ನೋದು ಸಾರಿ ಸಾರಿ ಹೇಳ್ಯಾರ. ಅದಕ್ಕೆ ನಾವು ಓಡಿ ಬಂದಿದ್ದೀನಿ ಇಲ್ಲಿಗೆ. ನಾನು ಎಲ್ಲ ಇವ್ರು ಯೂಟ್ಯೂಬ್ ನೋಡೀನಿ, ಇವ್ರಿಗೆಲ್ಲ ಇಷ್ಟಕ್ಕೆ ಕೇಳೀನಿ, ಅಲ್ಲಿ ಫಂಕ್ಷನ್ದಾಗ ನೋಡಿದ್ದೀನಿ. ಬಟ್ ನಾ ಇವ್ರಿಗೆ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿಕ್ಕೆ, ರೈತರ ಪರವಾಗಿ ಪ್ರಶ್ನೆಗಳನ್ನು ಕೇಳೋಕೆ ಬಂದೀನಿ. ರೈತರು ನಾನು ಕೇಳ್ತಾ ಇಲ್ಲ, ರೈತರು ನಾನು ಕೇಳಿದ್ದನ್ನು ನಾ ಕೇಳ್ತಾ ಇದ್ದೀನಿ ಸರ್ಗೆ. ನಮಸ್ಕಾರ ಸರ್.
ನಮಸ್ಕಾರ ಎಲ್ಲ ವೀಕ್ಷಕರಿಗೆ ನಮಸ್ಕಾರ.
ನಮಸ್ಕಾರ ಮೇಡಮ್.
ನಮಗೆ ಇಲ್ಲಿ ಬಂದು ಶೂಟಿಂಗ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ನಿಮ್ಮಿಬ್ಬರಿಗೆ.
ಇಲ್ಲ.
ಯಾಕಂದರೆ ಈಗ ನಾವು ಪ್ರತಿಯೊಂದು ಎಲ್ಲೇ ಹೋಗ್ಬೇಕಾದ್ರೂ ಕೆಲವೊಬ್ರಿಗೆ ನಾವು ಪರ್ಮಿಷನ್ ಕೇಳಿ ಹೋಗ್ಬೇಕಾಗುತ್ತೆ. ಎಷ್ಟೋ ಮಂದಿ ನಮ್ಮ ಪರ್ಮಿಷನ್ ಇಲ್ರಿ, ನಾಳೆ ಬರ್ರಿ, ನೆಕ್ಸ್ಟ್ ಮಂತ್ ಬರ್ರಿ, ಇನ್ನೊಂದು 2 ತಿಂಗಳು ಬಿಟ್ಟು ಬರ್ರಿ. ಬಟ್ ಇವ್ರಿಗೆ ಒಂದೇ ಸಲ ಕೇಳಿದಾಗ ಎಸ್ ಅಂದರು, ನಾ ಬಂದಿದ್ದೀನಿ. ಸರ್, ನಾ ಈಗ ರೈತರು ಈಗ ಎಷ್ಟೋ 10 ಎಕರೆ, 20 ಎಕರೆ, 40 ಎಕರೆ, 100 ಎಕರೆ ಅನ್ನೋ ಮಾತಿರ್ತಾವ.
ಹಾಂ ರೀ.
ಬಟ್ ಇಷ್ಟು ದೊಡ್ಡ ಸಾಧನೆ ಆಕಳ ಎಷ್ಟಿವೆ ಅಂದ್ರಿ ಸರ್ ತಮ್ಮ ಹತ್ರ?
ಫಸ್ಟ್ ಫಸ್ಟ್ ಸಾಕಿದಂದ್ರೆ ಸರ್ ಒಂದ ನಾವು ಮೊದಲು.
ಒಂದ?
ಹಾಂ.
ಹಾಂ,
ಅದರಿಂದ ಹಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋತ ಈಗ 10 ಅದಾವ ಸರ್.
10 ಆಕಳವ ಸಣ್ಣದು.
ಸಣ್ಣ ಸಣ್ಣ ದೊಡ್ಡ ಕೋರ್ಸ್.
ಇದ್ರೊಳಗೆ ಗೀರ್ ಎಷ್ಟವ, ದೇಶಿ ಎಷ್ಟದಾವ?
ದೇಶ ಅಂದ್ರೆ ನಮ್ಗೆ ಜವಾರಿ ಕಿಲಾರಿ 2 ಅದಾವ ರೀ, ಉಳ್ಕಾದು ಗೀರ್ ಅದಾವ ರೀ.
ಹಾಂ ಹಾಂ. ಈ 10 ಆಕಳು ಮಾಡ್ಬೇಕಾದ್ರೆ ಎಷ್ಟು ವರ್ಷ ತಗೋದು ನಿಮಗೆ?
ಅದು ಒಂದು 6 ವರ್ಷ ತಗೋತ ಸರ್.
ಎಸ್. ಇನ್ನೊಂದು ಸರ್ ತಮ್ಗೆ ಕೇಳ್ಬೇಕಾದ್ರೆ, ಇರೋದೇ 3 ಎಕರೆ ನಿಮಗೆ.
ಹಾಂ ಸರ್.
ಹಾಂ, ಇದರಲ್ಲಿ ಏನಾದರೂ ಸಾಧನೆ ಮಾಡ್ತೀನಿ ಅಂತ ಆತ್ಮವಿಶ್ವಾಸ ಇತ್ತ ಸರ್ ತಮಗೆ?
ಹಾಂ ಸರ್. ಇದು ಹೇಳ್ಬೇಕಂದ್ರೆ ಸರ್, ಫಸ್ಟಿಗೆ ಇದು ನಮ್ಮ ಮನ್ಯಾಗ ನಮ್ಮ ಸಲುವಾಗಿ ನಾವು ಮಾಡ್ಕೊಂಡಿದ್ವಿ ಸರ್. ಇದು ಮೊದಲು ಫಸ್ಟಿಗೆ ನಮ್ಮ ಮನೆ ಸಲುವಾಗಿ ಮಾಡ್ಕೊಂಡಿದ್ವಿ.
ಹ್ಞೂ. ಹಾಂ ಸರ್.
ಅಂದ್ರೆ ಹೇಳ್ಬೇಕಂದ್ರೆ ಆ್ಯಕ್ಚುಲಿ ನಮ್ಮ ಸಣ್ಣ ಮಗಗ ಮ್ಯಾಗ ಮ್ಯಾಗ ಕಪ್ಪ ಭಾಳ ಆಕೈತಿ ಮೊದಲು. ಅವಾಗ ಅವ ಸಣ್ಣವಾಗ ಕಪ್ಪ ಆಗೋದ್ರಿಂದ ಅದು ನಮಗೆ ಸಮಸ್ಯೆ ಭಾಳ ಕಾಡಿತು ಅವಾಗ ಹೇಳ್ಬೇಕಂದ್ರೆ.
ಹ್ಞೂ ಹ್ಞೂ ಹ್ಞೂ.
ಅಂತ ಕಾಡುತ್ತು. ಅದು ಏನೋ ಅಚಾನಕ್ ಒಮ್ಮೆ ಇಲ್ಲಿ ಗಲ್ಗಲ್ ಇಂತಕ ಒಂದು ದೇವ್ರ ಗುಡಿ ಉದ್ಘಾಟನೆ ಇತ್ತು. ಅಲ್ಲಿ ಕನ್ನೇರಿ ಮಠದ ಸ್ವಾಮೀಜಿಯವ್ರು ಬಂದಿದ್ರು.
ಹಾಂ ಸರ್.
ಅಲ್ಲಿ ಬಂದಿದ್ರು. ಬರೋಣ ನಾವು ಹಿಂಗೆ ನಮ್ಮ ಮನ್ಯಾಗ ಹುಡುಗ ಅವರೆಲ್ಲ ಕಾರ್ಯಕ್ರಮ ಆಕಳದಿಂದ ಏನೇನು ಆಕತಿ ಏನೇನಿಲ್ಲ ಹಿಂಗೆ ಕಾರ್ಯಕ್ರಮದಾಗ ಹೇಳಿದ್ರಿ ಅವರು.
ಸರಿ ಸರಿ
ಗೋಮೂತ್ರ ಹೆಂಗೆ ಬಳಸ್ಕೋಬೇಕು, ಮತ್ತು ಅದ್ರ ಸಗಣಿ ಹೆಂಗೆ ಬಳಸ್ಕೋಬೇಕು, ಮತ್ತು ಅದನ್ನು ಹಾಲು ಹೆಂಗೆ ಬಳಸ್ಕೋಬೇಕು, ಮತ್ತು ಕೃಷಿಗೆ ಯಾವ ಥರ ಯೂಸ್ ಮಾಡ್ಕೋಬೇಕು, ಅದೇನು ಜೀವಾಮೃತ ಹಿಂಗೆ ಯಾವ ಎಲ್ಲ ಸೂಕ್ಷ್ಮಾಣುಜೀವಿಗಳು ಹೆಂಗೆ ಬಳಸ್ಕೋಬೇಕು ಅನ್ನೋದು ಅವ್ರು ಅಲ್ಲಿ ಎಲ್ಲ ಫಂಕ್ಷನ್ದಾಗ ಹೇಳಿದ್ರು.
ಸರಿ. ಹ್ಞೂ. ಸರಿ ಸರ್.
ಅಲ್ಲಿ ಹೇಳೋಟ್ಟಿಗೆ ಲಾಸ್ಟಿಗೆ ಏನು ಮಾಡಿದೆವು ನಾವು, 4-5 ಮಂದಿ ನಾವು ನೋಡ್ಲಾಕತ್ತೇಳಿ ಹೋಗಿದ್ದೇವೆ ಅಲ್ಲಿ.
ಹಾಂ ಸರ್.
ಅವ್ರು ಭಾಷಣ ಕೇಳಕ್ಕೆ ಅವ್ರದ್ದು ಇದು ನೋಡಾಕತ್ತೀವಿ.
ಸರಿ ಸರ್. ಸರಿ.
ನಂತರ ಹೋದಾಗ ಅಲ್ಲಿ ಏನಾಯ್ತು, ನಾವು ಹಿಂಗೆ ನಮ್ಮ ಮನ್ಯಾಗ ನಮ್ಮ ಹುಡುಗಗೆ ಒಂದು ಯಾವತ್ತೂ ಕಪ್ಪ ಆಕತ್ರಿ, ಮತ್ತು ಅದಕ್ಕೆ ಏನು ಮಾಡ್ರೆ ಚಲೋ ಆಕತ್ತೆ ಅಂತೇಳಿ ಅವ್ರನ್ನ ವಿಚಾರ ಮಾಡಿದೆವು ನಾವು.
ಹಾಂ ಸರ್.
ವಿಚಾರ ಮಾಡೋಟಿಗೆ ಅವ್ರು ಹೇಳಿದ್ರು, ನೀವು ಒಂದು ಆಕಳ ತಂದು ಮನ್ಯಾಗ ಕಟ್ಟು, ಅದ್ರದ್ದೆಲ್ಲ ನನಗೆ ಏನಾರ ಸಮಸ್ಯೆ ಬಂದ್ರೆ ನನಗೆ ಹೇಳು, ನಾ ಅದನ್ನ ಹೆಂಗೆ ಹೆಂಗೆ ಬಳಸ್ಬೇಕು ಅನ್ನೋದು ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ. ಸರಿ ಸರ್.
ಮೊದಲು ನೀ ಆಕಳ ತಂದು ಕಟ್ಟಿದೆ ಅಂದ್ರೆ ನಾ ಅದ್ರ ಬಗ್ಗೆ ನಿನ್ಗೆ ಹೆಂಗೆ ಅದ ಹುಡುಗ ಕಾಡ್ತೈತಿ ನೋಡ್ತೇನೆ ಅಂತ ಅವರು ಒಂದು ಚಾಲೆಂಜ್ ತೊಗೊಂಡೆ ಅವ್ರು ಮಾತಾಡಿದ್ರಿ ನಮಗೆ.
ಸರಿ.
ಆದ್ಮೇಲೆ ಇಟ್ಟು ಮಾತಾಡ್ತಾರೆ ಅಜ್ಜಾರ ಅಂತೇಳಿ ನಾವು ಒಂದು ಆಕಳ ತೊಗೊಂಬಂದಿವ್ರಿ. ಅಲ್ಲಿ ತೊಗೊಂಬಂದು ಒಂದು ಆಕಳ ಸಾಕಿದೀವಿ.
ಹ್ಞೂ.
ನಮ್ಮ ಮನ್ಯಾಗ ಈಗ ಇದು 8ನೇ ವರ್ಷ ರನ್ನಿಂಗ್.
ಹಾಂ.
ಅವ್ರು ಹೇಳ್ದಂಗೆ ನಾವು ಮಾಡ್ಕೊತ ಹೋಗೀವಿ. ಇಲ್ಲಿ ತನಕ ನಮ್ಮ ಮನ್ಯಾಗ ಯಾರೂ ಒಬ್ರು ನಾವು ದವಾಖಾನಿ ವಸ್ತಿ ಯಾರೂ ಹೋಗಿಲ್ಲ ನೋಡ್ರಿ ಸರ್. ಇಲ್ಲಿ ತನಕ
ಗೋ ಉತ್ಪನ್ನಗಳನ್ನು ಸೇವಿಸೋದ್ರಿಂದ ಯಾವ ದವಾಖಾನೆಗೂ ಹೋಗಿಲ್ಲ ನೀವು?
ಸೇವಿಸೋದ್ರಿಂದ ಹೋಗಿಲ್ಲ. ನಾವು ಆಕಳ ತಂದಿಂದ ಮೊದಲು ನಾವು ಇದ್ರಾಗ ಕೆಮಿಕಲ್ನಾಗ ಎಲ್ಲ ಥರ ಬಳಸ್ತಿದ್ವಿ ಅವಾಗ.
ಸರಿ
ಏನು ಆಕಳ ತಂದೆವು ಅಜ್ಜಾರು ಹಂಗೆ ಒಂದೊಂದೊಂದೊಂದು ನಮ್ಗೆ ಸಲಹೆ ಕೊಟ್ಕೊತ ಬಂದರು.
ಸರಿ
ಕೊಟ್ಕೊತ ಬಂದಂಗೆ ನಾವು ಮನೆ ಪೂರ್ತಿ ಕಾಯಿಪಲ್ಯ ಆಗಲಿ ಇದು ಆಗಲಿ ನಮಗೆ ಏನೇನು ಮನೆಗೆ ಹತ್ತೈತಿ ನಾವು ಈಗ ಬೆಳ್ಕೊಳ್ಳುವಂಥ ವ್ಯವಸ್ಥೆ ನಮ್ಮಲ್ಲಿ ಈಗ ಎಲ್ಲ ಥರ ಮಾಡ್ತೀವಿ ನಾವು.
ಸರಿ ಸರಿ. ಹಾಂ, ನೋಡಿ ವೀಕ್ಷಕರೇ, ನಾನು ಮುಂಜಾನೆ ಬಂದಿರೋದ್ರಲ್ಲಿ ಈಗ ಮಧ್ಯಾಹ್ನ 2 ಗಂಟೆ ಆಗಿದೆ ಈಗ.
ನಾ ಮುಂಜಾನೆ ಬಂದು ಏನಿತ್ತು ಇವರಲ್ಲಿ ಏನು ಹೇಳಿತ್ತಂದರೆ, ಬಬಲೇಶ್ವರ ITI ಕಾಲೇಜಿದ್ದು ಸ್ಟೂಡೆಂಟ್ ಒಂದು 30 ಜನ ಇಲ್ಲಿ ಇವ್ರ ಹತ್ರ ಟ್ರೈನಿಂಗ್ ತೊಗೊಳಕ್ಕೆ ಬಂದಿದ್ದರು. ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ ನಾನು ಈಗಾಗಲೇ ಮೊದಲೇ. ಇಲ್ಲಿ ಟ್ರೈನಿಂಗ್ ಭಾಳ ಜನ ಬರ್ತಾರೆ ನೋಡಿ. ನಾ ಇದು ತಾತ್ಪರ್ಯ ಹೇಳುವುದೇನಪ್ಪ ಅಂದರೆ, ಇರೋದು 3 ಎಕರೆ ಅವರು. ಹಾಂ, ಬೆಳೆ ಬರುತ್ತೆ ಬಿಡುತ್ತೆ. ಒಂದು ಸ್ವಲ್ಪ ದ್ರಾಕ್ಷಿ ಹಾಕಿದ್ದಾರೆ. ದ್ರಾಕ್ಷಿ 1 ಎಕರೆ ಅದಂದ್ರೆ ಸರ್, 1 ಎಕರೆ ಕಬ್ಬಿದೆ.
ಹಾಂ, 1 ಎಕರೆ ಐತಿ ಸರ್. ಹಾಂ, ಕಬ್ಬು ಐತಿ ಸರ್.
3 ಎಕರೆಯಲ್ಲಿ ದ್ರಾಕ್ಷಿ ಇದೆ, 1 ಎಕರೆ, 1 ಎಕರೆ ಕಬ್ಬಿದೆ. ಓಕೆ, ಇದರಲ್ಲಿ ಅಂಥ ದೊಡ್ಡ ಉತ್ಪನ್ನ, ದೊಡ್ಡ ಕೋಟ್ಯಾಧೀಶ ಲಕ್ಷಗಟ್ಟಲೆ ತೆಗೆಯೋದು ಮುಖ್ಯ ಅಲ್ಲ. ಈ ಗೋ ಉತ್ಪನ್ನಗಳನ್ನು ಮಾಡಿ ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಅದು ಬಹಳ ದೊಡ್ಡ ಶ್ರೀಮಂತಿಕೆ ನನ್ನ ವಿಚಾರದಲ್ಲಿ. ಹಾಂ, ಇಲ್ಲಿ ಯಾವುದೇ ಆಗಲಿ, ಈಗ ಇದೊಂದು ಗೋಆರ್ಕ ಇದೆ, ಗೋಆರ್ಕ ಅಲ್ಲ ಸರ್, ಅದು ಗೋಆರ್ಕ ಇದೆ, ಇದನ್ನು ಇಲ್ಲೇ ತಯಾರು ಮಾಡ್ತಾರೆ ಸರ್.
ಹಾಂ, ಗೋರ್
ಹಾಂ, ಇದು ಹಾಂ ಗೋಆರ್ಕ.
ಹಾಂ,
ಇದು ಎಷ್ಟು ಅಂದ್ರೆ ಸರ್ 100 ರೂಪಾಯಿ ಅಂದ್ರೆ 100 ರೂಪಾಯಿ ಗೋಆರ್ಕ.
100 ರೂಪಾಯಿ ಕೊಡ್ತೇವೆ.
ನೋಡಿ, ನೀವು ಲಕ್ಷಗಟ್ಟಲೆ, ಎಷ್ಟೋ ಸಾವಿರ ಲಕ್ಷಗಟ್ಟಲೆ ನೀವು ದವಾಖಾನೆಗೆ ಹಾಕ್ತೀರಿ. ಹಾಂ, ಹಿಂದಿನ ಜನ ಎಲ್ಲರೂ ಅಲೋಪತಿಕ್ ದವಾಖಾನೆಗೆ ಹೋಗಿದ್ರ, ಕೆಮಿಕಲ್ ತೊಗೊಂಡಿದ್ರ? ಇಲ್ಲ, ಅವರು ಗೋ ಉತ್ಪನ್ನಗಳ ಮೇಲೇನೆ ಬದುಕ್ತಾ ಇದ್ರು. ಹಾಂ, ಈ ಗೋ ಅರ್ಕಿನ ಮಹತ್ವ ಏನಪ್ಪಾ ಅಂದ್ರೆ, ಈ ಗೋ ಅರ್ಕ 100 ರೂಪಾಯಿದು. ಇದನ್ನ ಎಷ್ಟು ಇದರಿಂದ ಅಂದರೆ, ಮುಂಜಾನೆ ಎದ್ದು ನೀವೊಂದು ಕಪ್ನಲ್ಲಿ ಸ್ವಲ್ಪ ವಾರ್ಮ್ ವಾಟರ್, ಸ್ವಲ್ಪ ಉಗುರು ಬೆಚ್ಚಗಂತಾರೆ ಅಂಥ ವಾಟರ್ ಇದ್ರೊಳಗೆ ಒಂದು ಗ್ಲಾಸ್ನೊಳಗೆ ಇದ್ರ ಮೇಲಿಂದ ಅಳಗಾಡಿಸಿ ಒಂದು ಬೂಚ್ ಹಾಕೊಂಡು ಪ್ರತಿದಿನ ನೀವು ಹಳಸುಟ್ಟಿಲ್ಲ ಅಂದ್ರೆ, ಮುಂಜಾನೆ ಎದ್ದು ಕೂಡಲೇ ಇದನ್ನು ಸೇವನೆ ಮಾಡಿದ್ರಿ ಅಂದ್ರೆ ಎಷ್ಟೋ ಜಡ್ಡುಗಳ ಮಾಯ ಆಗ್ತಾವೆ ನಿಮ್ಮ ದೇಹದಿಂದ. ಲಿವರ್ದಾಗಲಿ ಅಥವಾ ನಿಮ್ಮ ಕಫದ್ದಾಗಲಿ ಅಥವಾ ತಲೆನೋವು, ಕಣ್ಣು, ಎಲ್ಲ ಅಂಗಾಂಗಗಳಿಗೆ ಟಚ್ ಆಗುತ್ತೆ ಇದು ಗೋ ಅರ್ಕದ ಅಷ್ಟು ಮಹತ್ವದ. ಇದು ರಾಮದೇವ್ ಗುರೂಜಿಯವರು ಇದ್ರ ಬಗ್ಗೆ ಭಾಳ ಹೇಳ್ತಾರೆ, ನೀವು ಯೂಟ್ಯೂಬ್ನಾಗ ಹೋದ್ರೆ. ಹಾಂ, ಇದನ್ನ ಇದೇ ಮುಖ್ಯ ಅವರಲ್ಲಿ ಅನ್ನೋದು ಹೇಳ್ತಾರೆ. ಹೌದು ಸರ್?
ಹೌದು, ಇದು ಭಾಳ, ಇದು ಸರ್ವ ಕಾಯಿಲೆಕ್ಕೂ ಒಂದು ರಾಮಬಾಣ ಇದ್ದಂಗೆ ರೀ. ಇದು
ಅಲ್ಲ, ನಿಮ್ಮಲ್ಲಿ ಸೇಲ್ ಆಗೋದು ಇದೇ ಹೆಚ್ಚು ಅಂತೀರಿ ಸರ್.
ಜಾಸ್ತಿ ಇದ್ರಿ ದಂತ ಮಂಜನ, ಧೂಪದ ಬತ್ತಿ, ಆಮೇಲೆ ವಿಭೂತಿ, ಆಮೇಲೆ ಹೋಮದ ಬೆರಣಿ, ಆ ಹೋಮದ ಕಿಟ್ಟನು ಸೆಟ್ ಮಾಡಿ ಕೊಡ್ತೀವಿ.
ಹ್ಞೂ ಹಾಂ ಹಾಂ, ರೈಟ್ ಸರ್. ನಿಮ್ಮದು ಎಜುಕೇಷನ್ ಏನಾಗಿದೆ ಸರ್?
ನಮ್ದು 10ನೇ ಆಗೈತೆ ಸರ್.
10th. ಅಮ್ಮವ್ರು ನಿಮ್ಮದು?
ನಮಸ್ಕಾರ ರೀ, ನಂದು 10ನೇತೆ ಆಗೈತೆ ರೀ.
10ನೇದು.
ಹಾಂ.
ನೋಡಿ ವೀಕ್ಷಕರೇ, ಬರೀ SSLC ಕಲಿತು ಇದನ್ನು ಮಾಡ್ತಾ ಇದ್ದಾರೆ. ಈಗ ಎಷ್ಟೋ ಗ್ರ್ಯಾಜುಯೇಷನ್ ಆಗಿ ಇಂಜಿನಿಯರು, ಡಾಕ್ಟರು ಖಾಲಿ ತಿರುಗ್ತಾ ಇದ್ದಾರೆ. ಹಾಂ, ನೋಡ್ರಿ, ಮಾಡಬೇಕು ಅನ್ನೋ ಮನಸ್ಸಿದ್ರೆ ಮಾರ್ಗ ಅನ್ಲಿಕ್ಕೆ ಉದಾಹರಣೆ ಇವರು. ಹಾಂ, ಇನ್ನೊಂದು ಸರ್, ಇದನ್ನು ನೀವು ಮಾಡಬೇಕು ಅಂತ ನಿಮ್ಮ ತಲೆಯೊಳಗೆ ಹ್ಯಾಂಗೆ ಬರ್ತದೆ ಅದನ್ನು ಹೇಳ್ರಿ.
ಗೋ ಉತ್ಪನ್ನಗಳನ್ನು ಮಾಡಬೇಕು, ಇದನ್ನು ಜನರಿಗೆ ಕೊಡಬೇಕು.
ಅದೇ ಅಂದ್ರೆ ಸರ್, ಇದು ಮೊದಲು ಫಸ್ಟಿಗೆ ಹೇಳಿದ್ರಲ್ಲ, ನಮ್ಮ ಹುಡುಗನ ಸಲುವಾಗಿ ಮಾಡಾಕತ್ತಿದ್ದೀವಲ್ಲ, ಮಾಡಾಕತ್ತಾನ ಇದು ರಿಸಲ್ಟ್ ಬರಾಕತ್ತಿಲ್ಲ.
ಮಾಡ್ಲಿಕತ್ರಿ ಬರಕತ್ತು.
ಇದು ಬರ್ಲಾಕತ್ತಾನ ಇಲ್ಲಿ ಸುತ್ತಮುತ್ತ ಏನಾಯ್ತು, ಎಲ್ಲ ಜನ ನಿಮ್ಮ ಹುಡುಗಗೆ ಹೆಂಗ್ ಮಾಡಿದ್ರಿ ಮತ್ತು ಭಾಳ ಕಾಡ್ತಿತ್ತು ಹಿಂಗೆ ಎಲ್ಲರೂ ಕೇಳಾಕತ್ತಿದ್ರು.
ಹ್ಮ್
ಕೇಳಾಕತ್ತಾನ ಇಲ್ಲ ನಾವು ಹಿಂಗೆ ಆಕಳ ತಂದೇವಿ, ಹಿಂಗೆ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವ್ರು ಹೇಳಿದ್ರು, ಮತ್ತು ಹಿಂಗೆ ಮಾಡಾಕತ್ತೀವಿ ಅದ್ರ ಪ್ರಕಾರ ನಾವು ಮಾಡ್ಕೊಂಡಿದ್ ನೋಡಿ ನಮಗೂ ಒಟ್ಟು ಕೊಡ್ರಿ ಅಂತ ಮಂದಿ ಸುತ್ತಮುತ್ತ ಇದ್ದವ್ರು ಕೇಳಾಕತ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾರು ಸಮಸ್ಯೆ ಇದ್ದವ್ರು ನಮ್ಮ ಮನೆಗೆ ಬರಾಕತ್ತಿರು.
ಹ್ಮ್
ಬರಾಕತ್ತಾನ ಹಂಗ ಅದು ಒಬ್ರಿಗೊಬ್ರು ಕೊಡ್ಕೋತ ಅದ್ರ ಇದು ರಿಸಲ್ಟ್ ಚಲೋ ಬರಾಕತ್ತು.
ಹ್ಮ್
ಚಲೋ ಬರಾಕತ್ತಾನ ಎಲ್ಲರೂ ಈಗ ನಮ್ಮ ಮನೆಗೆ ಬಂದು ಬಂದ ಹೆಚ್ಚು 50% ಮಂದಿ ಬಂದು ಇಲ್ಲೇ ಬಂದು ಒಯ್ತಾರೆ ಇದನ್ನೆಲ್ಲ.
ಹ್ಮ್
ಮತ್ತು ಅವ್ರಿಗೆ ಏನು ಸಮಸ್ಯೆ ಐತೆ ಅಂದ್ರೆ ನಾವು ಏನು ಮಾಡಿದೇವ್ರಿ, ಇದು ಮಾಡಾಕತ್ತಿಂದ ಒಂದು 3-4 ಕಡೆ ತರಬೇತಿ ಇದ್ದು ಇದ್ರು.
ಹ್ಮ್
ಒಮ್ಮೆ ರಾಯಬಾಗ್ನಾಗಿತ್ತು, ಒಮ್ಮೆ ಅಲ್ಲಿ ಕಗ್ಗೋಡ ಗೋಶಾಲೆ ಒಳಗೆ ಇಟ್ಟಿದ್ರು.
ಹ್ಮ್
ಮತ್ತು ಇಲ್ಲಿ ತನಕ ನಾವು ಮಾಡಾಕತ್ತಿಗೆ 8ನೇ ವರ್ಷ ರನ್ನಿಂಗ.
ಕಣೇರಿ ಮಠಕ್ಕೆ ಎಷ್ಟು ಸಲ ಹೋಗಿ ಬಂದ್ರಿ ಸರ್ ತಾವು?
ಅಲ್ಲಿ ತಿಂಗಳದಾಗ ಒಮ್ಮೆ ಹೋಗಿ ಬಂದಿರ್ತೀವಿ ಸರ್ ಅಲ್ಲಿ.
ಯಾಕಂದ್ರೆ ನಾನು ಕೇಳಿದ್ದೀನಿ, ಇವರು ಕಣೇರಿ ಅಪ್ಪಾಜಿಯವರ ಕೇವಲ ಶಿಷ್ಯರು ಅಂತ ಹೇಳಿ.
ಹಾಂ ಹಾಂ
ಅಲ್ಲಿಂದ ಪ್ರೇರಣೆ ಪಡೆದನು ಇದನ್ನು ಮಾಡ್ಯಾರ.
ಹಾಂ.
ಇನ್ನೊಂದು ನಾ ಕೇಳಿದ್ದೀನಿ, ಸಿದ್ದೇಶ್ವರ ಅಪ್ಪರು ಇಲ್ಲಿಗೆ ಬಂದಿದ್ರ?
ಇಲ್ಲ, ಅಪ್ಪ ಅವ್ರು ಬಂದಿಲ್ರಿ, ಅವ್ರಿಗೆ ಮಟೀರಿಯಲ್ ನಮ್ದು ಅಲ್ಲಿ ಅವ್ರಿಗೆ ಹೋಗಿತ್ರಿ ಅದು ಇದು ಅದ.
ಸಿದ್ದೇಶ್ವರ ಆಶ್ರಮಕ್ಕೆ ಹೋಗ್ತಿತ್ತು.
ಹಾಂ ಹಾಂ ರೀ.
ಇನ್ನೊಂದು ಅಮ್ಮವರು ಸಿದ್ದೇಶ್ವರ ಅಪ್ಪಾಜಿ ಒಂದು ಇದು ಆದಾಗ, ಐಕ್ಯ ಆದಾಗ ಅವರು ದೇಹ ದಹನ ಮಾಡ್ಲಿಕ್ಕೆ ಇಲ್ಲಿಂದ ಗೋ ಆಧಾರಿತ ಏನಂತೀರಿ, ಬೆರಣಿ.
ಇದ ಬೆರಣಿ ಕೊಟ್ಟು ಕಳ್ಸಿದ್ವಿ ನಾವು.
ಇದೇ ಬೆರಣಿ. ಇದನ್ನ ಸಿದ್ದೇಶ್ವರಪ್ಪವರು ಒಂದು ಏನಂತಾರೆ, ಜೀವತ್ಯಾಗ ಮಾಡಿದಾಗ ಅವರು ದಹನ ಮಾಡ್ತಾರಲ್ಲ ಅದನ್ನ, ಅದಕ್ಕೆ ಇದನ್ನೇ ಒಯ್ದಾರೆ. ಇದನ್ನ ಎಷ್ಟು ಒಯ್ದ್ರಿ ಅಮ್ಮರು ನೀವು?
2 ಚೀಲ ತುಂಬ್ಕೊಂಡ್ ಹೋಗಿದ್ದೀವಿ ರೀ ನಾವು. ಎಣಕಿ ಅದೇನು ಮಾಡಿದ್ದಿಲ್ರಿ, 2 ಚೀಲ ತುಂಬ್ಕೊಂಡ್ ಹೋಗಿದ್ದೀವಿ.
2 ಚೀಲ. ಹಾ ಹಾ ಅದು ನಿಮ್ಮ ತಲೆಯೊಳಗೆ ಅವ್ರಿಗೆ ಇದನ್ನೇ ಕೊಡ್ಬೇಕಂತ ಹೆಂಗೆ ಬಂತು ನಿಮಗೆ?
ಕಟ್ಟಿ ಮೇಲೆ ಇಟ್ಟಿದ್ದು ಬಂದ.
ಅದು ಅಚಾನಕ್ ರೀ. ಅದೇನ ನಮ್ದು ಹಿಂಗೆ ಕೊಡಬೇಕು ಅವ್ರ ತೀರ್ಕೊಂಡಾರ ಅಂದ್ರೆ ನಾವು ಅದಕ್ಕಿಂತ ಮೊದಲೇ ದಿನ ಹಿಟ್ನಾಳಿ ಫಾರ್ಮ್ ಒಳಗೆ ಸ್ಟಾಲ್ ಹಾಕಿದೀವಿ ರೀ ನಾವು.
ಹಾ ಹಾ
ಹಿಟ್ನಾಳಿ ಫಾರ್ಮ್ ಒಳಗೆ ಇದು ನಡೆದಿತ್ತು ರೀ, ಕೃಷಿ ಮೇಳ ನಡೆದಿತ್ತು.
ಹಾ ಹಾ
ಅವತ್ತು ಮೊದಲೇ ದಿನ ಒಂದಿನ ತೀರ್ಕೊಂಡಾರ ತೀರ್ಕೊಂಡಾರ ಅಂತ ಹೇಳಿ ಸುದ್ದಿ ಆಗಿತ್ತು. ಅವತ್ತು ಅದು ಸುಳ್ಳ ಇಲ್ಲ ಅದಾರ ತಂದ ಅವತ್ತು ಮುಂದೆ ಫಂಕ್ಷನ್ ಮುಂದುವರಿಸಿದ್ರು. ಮರುದಿನ ನಾವು ಬರ್ಬೇಕಾದ್ರೆ ಊರಿಗೆ ಬರ್ಬೇಕಾದ್ರೆ ಗೊತ್ತಾತ್ ನಮಗೆ ತೀರ್ಕೊಂಡಾರ ಇಲ್ಲ, ನಾಳೆ ಸಾಯಂಕಾಲ ಐತಿ ಅವ್ರದ್ದು ಅಂತ ಹೇಳಿ.
ಹಾ
ಅವ್ರು ತೀರ್ಕೊಂಡಾರ ಅಂದಿನ ಮರುದಿನ ಹೋಲಿಲ್ರಿ ನಾವು ಹೊಳೆ ಸ್ಟಾಲಿಗೆ.
ಸರಿ.
ಅಲ್ಲೇ ಮಟೀರಿಯಲ್ ಇತ್ತ, ಅಲ್ಲೇ ಇಟ್ಟು ಬಂದಿದ್ದೀವಿ ಹೇಳಿ ಮತ್ತೆ ತಂದ್ರ ಆತ ಮುಗ್ದಿಂದ ಅಂತ ಹೇಳಿ ಅವತ್ತು ಮನೆಗೆ ಬಂದೀವು.
ಹಾ
ಬರೋಣ ಫೇಸ್ಬುಕ್ ಒಳಗೆ ಇದು ನಡ್ದಿತ್ರಿ ಅವ್ರದ್ದು ಕಟ್ಟಿ ಕಟ್ಟೋದು, ಆಮ್ಯಾಗ ಶ್ರೀಗಂಧ ಕಟ್ಟಿಗೆ ಗೋಳೆ ಮಾಡೋದು, ಅದೆಲ್ಲ ನಡೆದಾಗ ಹಿಂಗ ಅಚಾನಕ್ಕಾಗಿ ನಮ್ಮ ಮನೆಯವ್ರ ಫೋನ್ ನೋಡ್ಬೇಕಾದ್ರ ಅಲ್ಲಿ ಮಾತಾಡತ್ತಿದ್ದು ಕೇಳಿಸ್ಕೊಂಡಾರ ಇವರು.
ಹ್ಮ್ ಹಾ ಹಾ
ಆಮೇಲೆ ನಮ್ಮಲ್ಲಿ ಕೂಳದ ತೊಗೊಂಡ್ ಹೋಗ್ಬೇಕಲ್ಲ ಅಂತಂದ ನಾವು ಮನ್ಯಾಗ ಮಾತಾಡ್ಕೊಂಡಿವಿ ಅನ್ನೋಟಿಗೆನ ಇಲ್ಲ ಗಾಡಿಗಳು ಬಿಡಂಗಿಲ್ಲ, ರಶ್ ಆಕತಿ, ಊರ್ ಹೊರಗ ತರ್ಬಾತ್ಯಾರು ಹಂಗ ಹಿಂಗ ಅನ್ನೋಟಿಗೆನ ನಾವು ಮತ್ತಿನ್ ದೊಡ್ಡ ಗಾಡಿ ಅದು ನೋಡಿದೀವಿ ಅಂದ್ರೆ ತೊಂದ್ರೆ ಆಕತಿ, ಗಾಡಿ ಮ್ಯಾಗ ಹೋಗೋಣ ನಡಿ ಅಂತ ಹೇಳಿ ಬೈಕ್ ಮ್ಯಾಗ ಎರಡು ಚೀಲ ತುಂಬ್ಕೊಂಡು ಅವ್ರ ಮುಂದ್ ಹೊಡ್ಯಾತಿದ್ರಿ, ನಾ ಹಿಂದ್ ಚೀಲ ಹಿಡ್ಕೊಂಡು ಕೂತಿದ್ನಿ.
ಹಾಂ, ಚೀಲ ಹಿಡ್ಕೊಂಡು ನೀವು ಹೋಗಿರಿ.
ಹಾ ರೀ.
ನೋಡಿ ವೀಕ್ಷಕರೇ, ಸಿದ್ದೇಶ್ವರ ಅಪ್ಪಾಜಿ ಅವರಂದ್ರೆ ನಡೆದಾಡುವ ದೇವರು ಅಂತ ಆಗಿ ಹೋಗಿದ್ದಾರೆ ಇಲ್ಲಿ ನಮ್ಮ ಏರಿಯಾದೊಳಗೆ, ಉತ್ತರ ಕರ್ನಾಟಕದಲ್ಲಿ, ಕರ್ನಾಟಕದಲ್ಲಿ ಆಗಿ.
ಪಣಿತಿನೂ ಕೊಟ್ಟಿದ್ವಿ.
ಅಂತ ಮಹಾತ್ಮರ ಐಕ್ಯ ಆದಾಗ ಆ ದೇಹ ದಾನ ಮಾಡ್ಲಿಕ್ಕೆ ಈ ಗೋ ತಯಾರಿತ, ಗೋ ಆಧಾರಿತ ಈ ಬೆರಣಿಗಳನ್ನು ಒಯ್ದು 2 ಚೀಲ ಒಯ್ದು ಕೊಟ್ಟಿದ್ದಾರೆ ಅಮ್ಮವರಲ್ಲಿ. ಅದ್ರ ಸಲುವಾಗಿ ದೊಡ್ಡ ದಾನ ಇದು. ಅವರು ದೇಹ ತ್ಯಾಗ ಮಾಡಿದಾಗ ಇದನ್ನು ಒಯ್ದು ಅಲ್ಲಿ ನಾವು ಅರ್ಪಣೆ ಮಾಡಿದ್ದೇ ದೊಡ್ಡ ಸೇವೆ ಅದು. ಇದು ಜಗಜ್ಜಾಹೀರ, ಎಲ್ಲರಿಗೂ ಗೊತ್ತಿದು, ನಮಗೊಬ್ಬರಿಗೆಲ್ಲ ಇಲ್ಲಿ ಈ ಏರಿಯಾದಾಗ ಇವರು ಈ ಸೇವೆ ಎಲ್ಲರಿಗೂ ಗೊತ್ತು. ಇನ್ನೊಂದ್ಸಲ ನಾ ಕೇಳ್ಬೇಕಂದ್ರೆ ಏನಂದ್ರೆ, ನೀವೇನು ಇವನ್ನ ಮಾಡ್ತಿರಲ್ಲ ಈ ಬೆರಣಿ ಗಿರಣಿ, ಇದೇನು ಮಷಿನ್ದೊಳಗೆ ಮಾಡ್ತೀರಾ ಹೆಂಗೆ?
ಹಾಂ, ಇಲ್ಲ ಸರ್, ನಮ್ಮ ಮನೆಗೆ ಈಗ ನಾವು ಮಾಡಾಕತ್ತಿದ 8ನೇ ವರ್ಷ ಆತ್ರಿ.
ಹಾಂ,
ಒಂದು ಮಿಷನ್ ನಮ್ಮಲ್ಲಿ ಯಾವ ಮಿಷನ್ ಅಂತ ಕರೆಂಟ್
ಮತ್ತೆ ಇಷ್ಟು ರೌಂಡ್ ಕಟಿಂಗ್ ಹೆಂಗೆ ಮಾಡ್ತೀರಿ?
ಇದು ಏನು ಈಸಿ ಐತ್ರಿ ಇದು ಮಾಡೋದೇನ.
ಹಾಂ ಹೇಳ್ರಿ.
ಇದು ಅಂದ್ರೆ ಈ ಬರ್ನಿ ಮ್ಯಾಗಿನ ಟೋಪನ್ ಇರ್ತಾವ್ರಲ್ಲಿ, ಆ ಟೋಪನ್ಯಾಗ ಹಾಕಿ ಬಡದ್ ತೆಗೆದು ಬಿಡ್ತೇವ್ರಿ.
ಹಾಂ, ಹೌದನ್ರಿ?
ಹಾಂ ರೀ, ಹಾಂ
ಹಾಂ, ಮುಚ್ಚಳ ಇತ್ತು ಒತ್ತಿ ತೆಗೆದು ಬಿಡ್ತೀರಿ.
ಹಾಂ, ಒತ್ತಿಗೆ ತೆಗೆದು ಬಿಡುದ್ರಿ ಇದ್ರಾಗ.
ಅಚ್ಚಾ ಅಚ್ಚಾ. ಮುಂದೆ ಪಣತಿ ಗಿಳತಿ ಹ್ಯಾಂಗೆ ಮಾಡ್ತೀರ ಅವನ್ನ ಕೈಲೇ
ಅವು ಹಚ್ಚದವ್ರಿ, ಅವಕ್ಕೆ ಹಚ್ಚ ಬಳಸ್ಕೋತೀವಿ ಅವಕ್ಕೆ.
ಹಚ್ಚಿ ಬಳಸ್ಕೋತೀರ ಅವಕ್ಕೆ?
ಹಾಂ ಹಾಂ ರೀ.
ಅಚ್ಚಾ,
ಇದು ಸಿದ್ದೇಶ್ವರ ಅಪ್ಪ ಅವ್ರು ತೀರ್ಕೊಂಡಾಗ ಕಟ್ಟಿ ಮೇಲೆ ಇಟ್ಟಿದ್ರಿಲ್ಲ ಪಣತಿಗಳು, ಇವ ಪಣತಿಗಳನ್ನ ಇಟ್ಟಿದ್ರು ಅವತ್ತು.
ಹಾಂ ಹಾಂ ಹಾಂ, ಅಚ್ಚಾ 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 ಅಚ್ಚಾ,
ಇದ್ರೊಳಗೆ ತುಪ್ಪ ಹಾಕಿ ಹಚ್ಚಿದ್ರಿ ಅವತ್ತು. ಪಣತಿ ತುಪ್ಪ ಕುಳ್ಳ ಅವತ್ತು ಹೋಗಿದ್ದು ಅವತ್ತು ಇಲ್ಲಿಂದ್ರ.
ಹಾಂ ಹಾಂ, ರೈಟ್, ಹಾಂ ಹಾಂ ಹಾಂ, ನೀರ ಬಿಟ್ರೆ ತೇಲ್ತದೆ.
ಈ ಪಣತಿ ನೀರಾಗ ಬಿಟ್ರೆ ತೇಲ್ತೈತ್ರಿ ಇದು ದೀಪ, ಇದು ತೇಲ್ತೈತ್ರಿ ಇದು.
ಅಚ್ಚಾ ಅಚ್ಚಾ, ಏನಾಗಲ್ಲ ರೀ ಅದಕ್ಕೆ?
ಹಾಂ, ಏನಾಗಲ್ರಿ ಇದಕ್ಕೆ.
ಹಾಂ, ದೀಪ ಹಚ್ಚಿ ನೀರೊಳಗೆ ಬಿಡ್ಬೇಕು.
ಹಾಂ ಹಾಂ, ನೀರೊಳಗೆ ಬಿಟ್ರೆ ತೇಲ್ತೈತ್ರಿ ಇದು.
ಅಚ್ಚಾ ಅಚ್ಚಾ, ಹಾಂ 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 ಹಾಂ
ಅಂದ್ರೆ ಇದು ಗಟ್ಟಿ ಭಾಳ ಆಗಿರ್ತೈತಿ ಅದು. ಹಿಂಗೆ ಅದ್ರ ಸಲುವಾಗಿ ಮತ್ತೆ ಇದನ್ನ ಅಕಸ್ಮಾತ್ ಈಗ ನಾವೇನು ಮಾಡ್ಬೇಕಂದ್ರೆ ಇದನ್ನ ತುಪ್ಪ ಹಾಕಿ ಅಕಸ್ಮಾತ್ ದೀಪ ಹಚ್ಚಿದ್ರೆ ಇದು ಅಕಸ್ಮಾತ್ ಸಾಂಕ್ರಾಮಿಕ ರೋಗ ಬರ್ತಿರ್ತಾವ್ರಲ್ಲ, ಅದ್ರನ್ನು ತಡಿ ಹಿಡಿಯೋ ಶಕ್ತಿ ಇದಕ್ಕೈತ್ರಿ.
ಹಾಂ, ಅದಕ್ಕೆ ಅದ ರೀ.
ಹ್ಞೂ,
ಅಚ್ಚಾ, ಈಗ ಇಲ್ಲಿಂದ ಏನು ರುದ್ರಾಕ್ಷಿ ಥರ ಮಾಡಿದ್ರಿ, ಇದೇನಿದು?
ಇದು ಕರಗೋಳ ಕಾಳು ಹಾಕ್ತಾವ್ರಲ್ಲೇ, ಇದು ಕರಗೋಳ ಕಾಳು ಹಾಕೋದು, ಸಣ್ಣ ಕರಗೋಳ ಕಾಳು ಹಾಕ್ತಾರೆ ಅವು.
ಹಾಂ, ಸಣ್ಣ ಕರುಗಳು. ಹಾಂ
ಆ ಮಲಿ ಕುಡಿದು ಬಿಡುತನ ಹೆಚ್ಚು ಕಮ್ಮಿ ಕಾಳು ಹಾಕ್ತಾರೆ ಅವು.
ಹಾಂ,
ಆ ಕಾಳು ಹಾಕೋದ್ರಿಂದ ಅವು ನಾವು ಪೋಣಿಸಿ ಸರ ಮಾಡಿ ಇದು ಸೂಜಿಲೇನ ಪೋಣಿಸ್ತೇವೆ ರೀ.
ಹ್ಯಾಂಗೆ ಪೋಣಿಸ್ತೀರಿ ಸರ್ ಇದನ್ನು? ಅಲ್ಲ, ಇದು ಹಾಳು ಇರ್ತದಲ್ರಿ,
ಅದು
ಒಟ್ಲೆ ಪೊಣ್ಸುದ್ರಿ ಹಾಡ್ ಐತಂದ್ರೂ
ಒಡಿದಲ್ರಿ?
ಇಲ್ಲಿ ಒಳಗೆ
ಹೊಡಿತಾರಿ, ಆದ್ರ ಕಡಿಮೆ ಹೊಡಿತಾವ, ಭಾಳ ಹೊಡಿಯಂಗಿಲ್ಲ.
ಹಾಂ, ಇದು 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 ಈ ಪ್ರೇರಣೆ ಇದರಿಂದ ಏನು ಉಪಯೋಗ ಅನ್ನೋದು ಏನ್ರಿ ಇದು?
ಈಗ ಅಂದ್ರೆ ರುದ್ರಾಕ್ಷಿ ಏನು ಜಪಮಾಲೆ ಅಂತ ಬಳಸ್ತಾರಲ್ಲ, ಅಂದ್ರೆ ಇದು ಲಕ್ಷ್ಮೀ ವಾಸರಲ್ಲ, ಇದು ಸಗಣಿ ಅಂದ್ರೆ ಲಕ್ಷ್ಮೀನ, ಅದಕ್ಕಾಗಿ ಇದನ್ನು ಇದಕ್ಕೊಂದು ಮಹತ್ವ ಐತ್ರಿ ಇದಕ್ಕೆ.
ಹಾಂ ಹಾಂ ಹಾಂ, ಇದಕ್ಕೊಂದು ಮಾತು.
ಅದು ಒಂದು. ಆಮೇಲೆ ಇದನ್ನೇ ಮನಿ ಒಳಗೆ ಬಳಸೋದ್ರಿಂದ ಒಂದು ವಾತಾವರಣ ಚಲೋ ಆಯ್ತೈತಿ.
ಹಾಂ
ಆಮೇಲೆ ಕೆಲವೊಂದು ಇವ ವಿಕಿರಣಗಳು ಬರ್ತಾವ್ರಲ್ಲ, ಅದನ್ನು ತಡಿ ಹಿಡಿಯೋ ಶಕ್ತಿ ಇದಕ್ಕೈತ್ರಿ.
ಹಾಂ ಹಾಂ, ಇದಕ್ಕದ.
ಹಾಂ, ಈಗ ಒಂದರಿಂದ 2-3 ಥರ ಲಾಭ ಆಕೈತೆ ಹಿಂಗೆ ವಿಚಾರ.
ಅಚ್ಚಾ ಅಚ್ಚಾ, ಹಾಂ, ಇನ್ನು ಹಾಂ, Right sir.
ಹ್ಞೂ,
ಇನ್ನೊಂದು, ನೀವು
ಮೊನ್ನೆ ಕೊಲ್ಲಾಪುರದಾಗ ಕನ್ನೇರಿ ಮಠಕ್ಕೆ ಕಾರ್ಯಕ್ರಮ ಇದ್ದಾಗ ಓದಿನ್ರಿ ಇದನ್ನ.
ಹಾಂ
ಅಲ್ಲಿ ಫುಲ್ ಇದ್ರದ್ದು ಭಾಳ ಹೈಲೈಟ್ ಆಯ್ತು, ಬೇಡಿಕೆ ಭಾಳ ಬತ್ರಿ ಇದಕ್ಕೆ ಅಲ್ಲಿ.
ಹಾಂ
ಹಾಂ, ಅಲ್ಲಿ ಸ್ವಾಮೀಜಿಗಳು ಕೊಳ್ಳಾಗ ಹಾಕೊಂಡು ಹಾಕೊಂಡು ನೋಡಿ ಇದು ಮಾಡಿದ್ರು. ಅದನ್ನ ಒಂದು ಹೆಚ್ಚು ಕಮ್ಮಿ ಒಂದು 100 ಸ್ವಾಮೀಜಿಯವರು ಅದನ್ನ ಇವು ಕೈಯಾಗ ಹಿಡಿದು ಎಲ್ಲರೂ ನೋಡಿದ್ರು.
ಹ್ಞೂ
ಅದನ್ನ ನನಗೆ ಕೊಡ್ರಿ ನನಗೆ ಕೊಡ್ರಿ ಅಂದ್ರು. ಅನ್ನೋಟಿಗೆ ನಾ ಏನು ಹೇಳಿ, ಇಟ್ಟೆಲ್ಲ ಸ್ವಾಮೀಜಿಗಳು ನೀವು ಹಾಕೊಂಡು ಅದನ್ನ ಕೊಳ್ಳಾಗ ಹಾಕೊಂಡ್ರಿ, ಹೊಡಮಾಳಿ ಇದನ್ನ ಹೋದ್ ನಮ್ಮ ಮನ್ಯಾಗ ಪೂಜೆ ಮಾಡ್ತೇವೆ ಅಂತ ನಾವು ಒಂದು ತಂದು ಪೂಜೆ ಮಾಡಾಕತ್ತೀರ ಅದನ್ನ.
very good very good very good. ಹಾಂ, ಈಗ ಅದು ಫಿನೈಲ್ ತೋರಿಸ್ರಿ ಒಂದು ಸ್ವಲ್ಪ ನಮ್ಗೆ.
ಇದು ಪೆನಾಯಿಲ್ ರೀ.
ಹಾಂ, ಇದು ಹ್ಯಾಂಗೆ ತಯಾರು ಮಾಡ್ತೀರಿ ಸರ್ ಇದು?
ಇದು ಲಿಕ್ವಿಡ್ ಪಿನಾಯಿಲ್ ಬೇಸ್ ಅಂತ ಸಿಗತೈತ್ರಿ.
ಹಾಂ, ಎಲ್ಲಿ ಸಿಗುತ್ತದೆ ರೀ ಅದು?
ಪಿನಾಯಿಲ್ ಬೇಸ್ ಅದು ಈಗ ಹುಬ್ಬಳ್ಳಿ ಮತ್ತು ಈ ಕಡೆ ಬೆಳಗಾವ.
ಹಾಂ, ಫಿನೈಲ್ ಬೇಸ್ ಅದು ಸಿಗ್ತದೆ ರೀ, ಅದು ತರ್ತೀರಿ ನೀವು?
ಹಾಂ, ಈ ಪಿನಾಯಿಲ್ ಬೇಸ್ ಅಂತ ಸಿಗ್ತೈತ್ರಿ ಅದು. ಹಾಂ, ಅದು ತರ್ಲಾರ್ದ ಪಿನಾಯಿಲ್ ಆಗೋದಿಲ್ಲ ರೀ. ಇದು ಇದು ಕಲರ್ ಮಾಡ್ತೈತ್ರಿ ಅದು, ಬರೀ ವೈಟ್ ಇದು ಹಾಲಿನ ಕೈತೆ.
ಹಾಂ ಹಾಂ
ಆಮೇಲೆ ನಾವಿಲ್ಲಿ ಗೋಆರ್ಕ ಬಟ್ಟೆ ಇಳಿಸಿರ್ತೇವ್ರಲ್ಲ ಇದನ್ನು ಮನುಷ್ಯರಿಗೆ ಅಂತೇಳಿ, ಇದನ್ನು 10 ಲೀಟ್ರಕ್ಕೆ 1 ಲೀಟ್ರ್ ಹಾಕೋತೇವ್ರಿ ಇದನ್ನು.
ಹಾಂ ಹಾಂ, ಇದಕ್ಕೆ.
ಹಾಂ, ಅದಕ್ಕೆ ಹಾಕೊಂಡೇವಂದ್ರೆ ಅದು ಗೋಮೂತ್ರ ಪಿನಾಯಿಲ್ ಆದಂಗೆ ಅವಾಗ ಅದು ಆತಂದ್ರೆ ಕೆಲವೊಂದು ಮನೆ ಒಳಗೆ ಈಗ ಎಲ್ಲರೂ ಯಾರು ಮೊದಲೇ ಈಗ ಮನೆ ಒಳಗೆ ಸಗಣಿಲೇ ಸಾರ್ಸಂಗಿಲ್ಲ ಈಗ.
ಹಾಂ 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 ಹಾಂ,
ಅದಕ್ಕಾಗಿ ಇದನ್ನು ಗೋಮೂತ್ರ ಪಿನಾಯಿಲ್ ಬಳಸೋದ್ರಿಂದ ಹಾಂ ಇರ್ತೈತ್ರಿ ಇದು.
ಇದು ವಾಸ ಇರುತ್ತನ್ರಿ? ಫಿನೈಲ್ ಬೇಸ್ ವಾಸನೆ ಸಿಗ್ತಾವ್ರಿ, ಆ ವಾಸನೆ ಬೇಡದ್ರೆ ಕೊಡ್ತಾರೆ.
ಹಾಂ, ಸಿಗ್ತಾವ್ರಿ, ಕೊಡ್ತಾರೆ.
ಆಯ್ತಾ.
ಅದನ್ನು ಕೆಲವೊಂದು ನ್ಯಾಚುರಲ್ ವಾಸನೆಗಳು ಸಿಗ್ತಾವ್ರಿ ಅವು.
ಹಾಂ,
ಅದನ್ನ ತಂದು ಒಂದು ಇದ್ರಾಗ ಒಂದಿಟ್ಟು ಹಾಕೊಂಡು ಬಿಡಿದ್ರು, ಒಂದು ಬೂಚ್ಲಿ ಒಂದು ಬೂಚ್ ಹಾಕೊಂಡು ಅದಕ್ಕಿಟ್ಟು ಒಂದು 100 ಲೀಟ್ರಿಗೆ ಇಂತಿಷ್ಟು ಹಾಕ್ಬೇಕಂತ ಹೇಳ್ತೇವೆ.
ಹಾಕೋಣ. ಹಾಂ,
ಅದನ್ನ ಹಾಕೊಂಡು ಮಿಕ್ಸ್ ಮಾಡಿ ಈಗ ಎಲ್ಲ ಪಿನಾಯಿಲ್ಗಳು ಹೆಂಗೆ ವಾಸನೆ ಬರ್ತಾವೆ ಇದನ್ನು ಬರ್ತೈತೆ, ಅದು ವಾಸನೆನೂ ಬರ್ತೈತಿ.
ಬರ್ತಾವೆ. ಅಚ್ಚಾ,
ಆಮೇಲೆ ಗೋಮೂತ್ರ ಮಿಕ್ಸ್ ಇರೋದ್ರಿಂದ ಮನ್ಯಾಗ ವಾತಾವರಣ ಎಲ್ಲ ಥರ ಶುದ್ಧೀಕರಣ ಮಾಡ್ಕೋತೈತ್ರಿ.
ಸರಿ ಸರ್, ಸರಿ.
ಹಾಂ, ಇದೆ ರೀ.
ಹ್ಞೂ, ಮತ್ತೇನು ಪ್ರಾಡಕ್ಟ್ ಮಾಡ್ತೀವಿ ಸರ್? ಇದು ಇನ್ನೊಂದು, ಇದು ಮೊಬೈಲ್ ವಿಕಿರಣದ ಬಗ್ಗೆ ಹೇಳ್ರಿ ಸರ್, ಇದು ಏನು?
ಹಾಂ, ನೀನೇ ಮಾವು ತೋರಿಸ್ತೀನಿ.
ಹಾಂ
ಇದು ಮೊಬೈಲ್ ವಿಕಿರಣಗಳನ್ನ ತಡೆ ಹಿಡಿತೈತೆ ಅಂತ ಹೇಳಿ ಇದು ನಾವ್ ಹೇಳಾತಿಲ್ರಿ, ಇದು ವೈಜ್ಞಾನಿಕವಾಗಿನೂ ಸಾಬೀತಾಗೈತಿ.
ಹಾಂ ಹಾಂ
ಗೋಪಾಲ್ ಭಾಯ್ ಸುತಾರಿ ಅವ್ರ ಹೆಸರು ಕೇಳಿರ್ಬೇಕ್ರಿ ನೀವೆಲ್ಲಾರು.
ಹಾಂ, ಕೇಳಿ. ಹಾಂ,
ಅವರ ಗೋಶಾಲೆ ಒಳಗ ಇದು ಸಂಶೋಧನೆ ಮಾಡೇ ಕಂಡು ಹಿಡ್ದಾರ. ಇದರಿಂದ ಆಕಳ ಸಗಣಿಯಿಂದ ವಿಕಿರಣಗಳನ್ನ ತಡೆ ಹಿಡಿತೈತಿ. ನಮಗ್ ಬರ್ಬೇಕಾದ ಹಾನಿಕಾರಕ ವಿಕಿರಣಗಳು ಏನಿರ್ತಾವಲ್ಲ ಅವನ್ನ ಯಾವ ಬರ್ಗುಡ್ದಿಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ
ಅದಕ್ಕ ನಾವ್ ಏನ್ ಮಾಡಿದ್ವಿ ಅಂದ್ರೆ ಇದು ನಮ್ಮ ಸ್ವಂತ ವಿಚಾರ ರೀ, ಗಂಡ ಹೆಂಡತಿದ್. ಮೊದ್ಲು ಹೇಳ್ಬೇಕಂದ್ರ ನಾವು ಒಂದ್ ಕಡೆ ನೋಡಿದ್ವಿ, ಅದನ್ನ ನೋಡಿದ್ ಕಾಪಿ ಮಾಡಿವಿ.
ಹ್ಞೂ
ಆದ್ರ ಹಿಂಗೆಲ್ಲ ಮಾಡ್ಬೇಕಾದ್ರ ನಮ್ ಪ್ರಯತ್ನನ ಇದು. ಅದನ್ನ ಮತ್ತ ಯಾವಕ್ಕೂ ಮಷೀನ್ ಬಳಸಿಲ್ರಿ. ಇನ್ನೇಗ್ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಎಲ್ಲ ನಾವ್ ತಲೆ ಓಡಿಸಿ ನಮ್ಮ ಮನ್ಯಾಗಿನ ಸಾಮಾನ್ ತಗೊಂಡ್ ಹ್ಯಾಂಗ್ರ ಸ್ವಂತ ಮಾಡಾತ್ತೀವ್ರಿ.
ಹಾಂ, ಎಲ್ಲ ಸ್ವಂತ ಮಾಡ್ತಾ ಇದ್ದೀರಿ. ಪರಿಶ್ರಮ. ಮಷಿನ್ ಭಾಳ ಉಪಯೋಗ ಮಾಡಿಲ್ಲ ಇವ್ರು. ಒಂದೇ ಒಂದು ಅರ್ಕ ತೆಗಿ ಮಷಿನ್ ಒಂದೇ ಅದು, ಉಳಿದಿದ್ದು ಅಲ್ಲೆಲ್ಲ ಹ್ಯಾಂಡ್ ಮೇಡ್.
ಮಷೀನ್ ಅಂದ್ರ ಏನ್ರಿ, ಅದೇನ್ ಆಟೋಮೆಟಿಕ್ ಇಲ್ಲ ಅದ, ಅದನ್ನು ಎಲ್ಲ ನಾವು ಮಾಡ್ಬೇಕು.
ಹಾಂ,
ಆದ್ರ ಬಾಷ್ಪೀಕರಣ ಮಾಡಾಕ ಒಂದ್ ವಿಧಾನ ಐತಿ, ಆ ವಿಧಾನ ರೆಡಿ ಮಾಡ್ಬೇಕಂದ್ರ ಅದ್ ಬೇಕ.
ಅಚ್ಚಾ ಅಚ್ಚಾ,
ನಾವ್ ಅಡಿಗೆ ಮಾಡಾಕ್ ಬೋಗಾಣಿ ಅನಿವಾರ್ಯ, ಅಡಿಗೆ ಇರ್ಲಾರ ಬೋಗಾಣಿಗಳು ಅಡಿಗೆ ಬೋಗಾಣಿ ಇರ್ಲಾರ ಅಡಿಗೆ ಮಾಡಂದ್ರ ಆಗೋದಿಲ್ಲಲ್ಲ.
ರೈಟ್ ರೈಟ್.
ಹಂಗ ಬಟ್ಟಿ ಇಳಿಸ್ಬೇಕಂದ್ರ ಬಟ್ಟಿ ತೆಗಿದ್ ಬೇಕಲ್ರಿ ಅದು.
ಹಾಂ, ನೋಡಿ ವೀಕ್ಷಕರೇ, ಇದನ್ನು ಸುಮ್ಮ ಸಾದಾ ಮಾತಲ್ಲ.
ಈಗ ಮಕ್ಕಳ ಮೊಬೈಲ್ ಹಿಡಿತಾರೆ, ಮಕ್ಕಳಂತರೂ ಸಿಕ್ಕಾಪಟ್ಟೆ ಹಿಡಿತಾ ಇದ್ದಾರೆ. 2 ವರ್ಷದಿಂದ 3 ವರ್ಷದಿಂದ ಎಲ್ಲ ಮಕ್ಕಳು ಹಿಡಿತಾ ಇದ್ದಾರೆ. ಆ ಮೊಬೈಲ್ ಹಿಡಿಯೋದ್ರಿಂದ ಕೆಲವೊಂದು ವಿಕಿರಣಗಳು, ರೇಡಿಯೇಷನ್ ಅಂತಾರೆ, ಆ ರೇಡಿಯೇಷನ್ ಮೈಗೆ ಟಚ್ ಆಯಿತು, ಅದರಿಂದ ಕ್ಯಾನ್ಸರ್ ಅದು ಸಂಭವ ಇರುತ್ತೆ, ಅದು
ಆ ಫೋನ್ ತೋರಿ. ಕ್ಯಾನ್ಸರ್ ಅಂದ ಅಲ್ರಿ, ಚರ್ಮ ಕಾಯಿಲೆನೂ ಬರ್ತಾವ.
ಚರ್ಮ ಕಾಯಿಲೆನೂ ಬರುತ್ತೆ. ಅದಕ್ಕೆ ನೀವು ಇದನ್ನು ಸಿಂಪಲ್ ಇಲ್ಲಿ ಮೊಬೈಲ್ ಹಚ್ಚಿದ್ದಾರೆ ನೋಡ್ರಿ, ಈ ಥರ ಈ ಮೊಬೈಲ್ಗೆ ಇದನ್ನು ಟಚ್ ಮಾಡಿಬಿಟ್ರೆ ಸಾಕು, ಅಲ್ಲಿ ವಿಕಿರಣ ನಿಮಗೆ ಟಚ್ ಆಗೋದಿಲ್ಲ. ಅದರಿಂದ ಬರೋ ಬ್ಯಾಡ್ ಏನು ರೇಡಿಯೇಷನ್ ಇರ್ತಲ್ಲ ನಿಮಗೆ ಅದು ಟಚ್ ಆಗಲ್ಲ, ಅದು ಮಕ್ಕಳಿಗಾಗಲಿ ನಿಮಗಾಗಲಿ. ಇದು ನೋಡ್ರಿ ಎಂಥ ರೇಡಿಯೇಷನ್ ಪ್ರೊಡಕ್ಷನ್ನು. ಇದು ಆಕಳ ಒಂದು ಗೊಬ್ಬರದಿಂದ, ಆಕಳ ಹೆಂಡಿರುತ್ತಲ್ಲ ಅದರಿಂದ ತಯಾರು ಮಾಡಿದ್ದು. ಜಸ್ಟ್ ಮೊಬೈಲ್ ಟಚ್ ಮಾಡಿಬಿಡೋದು. ಈ ಸಲ ಯಾರೇ ನಮ್ಮ ಹಿಡ್ಕೊಂಡು ಮೊಬೈಲ್ ಭಯಂಕರ ಯೂಸ್ ಮಾಡ್ತೇವೆ ನಾವು, ನಮ್ಮ ಮನ್ಯಾಗಾಗಲಿ ಎಲ್ಲರೂ ಸಣ್ಣ ಮಕ್ಕಳಾಗಲಿ. ಇದೊಂದು ಹಚ್ಚಿಬಿಟ್ರೆ ಅಂದರೆ ಆಗುವ ದುಷ್ಪರಿಣಾಮಗಳು ಕಮ್ಮಿ ಆಗ್ತಾವೆ. ಅದು ಬಹಳ ಮುಖ್ಯ. ಇದನ್ನು ಕಂಡು ಹಿಡಿದಾರ ಗೋಪಾಲ್ ಸುತಾರಿ ಅವರು. ಇದು ಅಲ್ರಿ ಸರ್,
ಬಾನ್ಸಿ ಗೋಶಾಲೆ ಒಳಗ ಅದು ವೈಜ್ಞಾನಿಕವಾಗಿ ಸಾಬೀತಾಗೈತಿ.
ಸಾಬೀತು ಮಾಡ್ಯಾರ ವೈಜ್ಞಾನಿಕವಾಗಿ. ಗೋಪಾಲ್ ಸುತಾರಿ ಅವರು ಒಂದು ಇದ್ರೊಳಗೆ ಸಾಬೀತಾಗಿದೆ ಅದು ಕರೆಕ್ಟ್ ಅಂತ ಹೇಳಿ. ಸರಿ, ಇದಾಯ್ತು. ಮುಂದೆ ಮತ್ತೇನು ಕಂಡು ಹಿಡಿದಿರಿ ಸರ್ ತಾವು? ಕುಂಕುಮದ ಒಂದು ತೋರಿಸಿರಲ್ಲ.
ಹ್ಞೂ ರೀ.
ಕುಂಕುಮ.
ಇಲ್ಲಿ.
ಇದು ನೋಡ್ರಿ, ಇದು.